ಗಿಲ್ಲಿ ಗೆದ್ದಿದ್ದು ರಿಯಾಲಿಟಿ ಶೋನ ಇಲ್ಲ ಯಾವ್ದಾದ್ರು ಎಲೆಕ್ಷನ್ ಅನ್ನೋ ಡೌಟ್ ಅಂತೂ ನನಗ್ ಬಂದ್ಬಿಟ್ಟಿದೆ, ತುಂಬಾ ಜನಕ್ಕೂ ಬಂದಿದೆ. ಯಾಕಪ್ಪ ಅಂತ ಕೇಳಿದ್ರೆ ಇರೋ ಬರೋ ಪೊಲಿಟಿಷಿಯನ್ಸ್ನೆಲ್ಲ ಹೋಗ್ಬಿಟ್ಟು ಭೇಟಿ ಆಗ್ತಾ ಇದ್ದಾರೆ. ಇವತ್ ನೋಡಿದ್ರೆ ಜನಾರ್ದನ್ ರೆಡ್ಡಿನ ಭೇಟಿ ಮಾಡಿದ್ದಾರೆ, ಮೊನ್ನೆ ನೋಡಿದ್ರೆ ಸಿದ್ದರಾಮಯ್ಯ ಅವ್ರನ್ನ, ಡಿ ಕೆ ಶಿವಕುಮಾರ್ ಅವರನ್ನ, ಎಂ ಟಿ ಬಿ ನಾಗರಾಜ್ ಅವರನ್ನ, ಹೀಗೆ ಹತ್ತು ಹಲವು ರಾಜಕಾರಣಿಗಳನ್ನ ಭೇಟಿ ಮಾಡ್ಬಿಡ್ತಾ ಇದ್ದಾರೆ. ಅದಕ್ಕೆ ನನಗೂ ಈ ಅನುಮಾನ ಬಂತು. ಸರಿ, ಅದೇನೇ ಇರ್ಲಿ, ಅಭಿಮಾನಿಗಳನ್ನ ಹೆಚ್ಚು ಹೊಂದಿರುವಂತಹ ಗಿಲ್ಲಿಯನ್ನ ಕರೆದು ಎಲ್ಲರೂ ಸನ್ಮಾನ ಮಾಡ್ತಾ ಇರೋದಂತೂ ಒಂದು ಸಂತೋಷದ ವಿಚಾರನೇ ಸರಿ. ಯಾಕಂದ್ರೆ ನಾವು ಬಿಗ್ ಬಾಸ್ ಶೋನಲ್ಲಿ ಗಿಲ್ಲಿಗೆ ಸಪೋರ್ಟ್ ಮಾಡಿದ್ದು, ಸೆಕೆಂಡ್ ಸಪೋರ್ಟ್ ಮಾಡಿದ್ದು ನಮ್ಮ ರಕ್ಷಿತಾಗೆ. ಅವರು ನಾವ್ ಅನ್ಕೊಂಡಂಗೆ ರನ್ನರ್ ಅಪ್ ಆದ್ರು, ಹಾಗೆ ಇವ್ರು ನಾವ್ ಅನ್ಕೊಂಡಂಗೆ ವಿನ್ನರು ಆದ್ರು. ಸರಿ, ಅಸಲಿ ವಿಚಾರಕ್ಕೆ ಬಂದ್ಬಿಡೋಣ. ಈಗ ಯಾಕೆ ಗಿಲ್ಲಿ ಅವರು ಈ ಎಲ್ಲಾ ಪೊಲಿಟಿಷಿಯನ್ಸ್ ಅನ್ನ ಭೇಟಿ ಆಗ್ತಾ ಇದ್ದಾರೆ ಅಂತ ಹೇಳಿ ಗಮನಿಸಿದ್ರೆ ನಂಗೊಂದ್ ವಿಚಾರ ಗೊತ್ತಾಯ್ತು. ಅದೇನಪ್ಪಾ ಅಂತ ಹೇಳಿದ್ರೆ, ಪಾಪ ಗಿಲ್ಲಿ ಬಿಗ್ ಬಾಸ್ ಗೆದ್ದಿದ್ದಕ್ಕೆ ನಮ್ಮ ಬಿಗ್ ಬಾಸ್ ಅವರು ಐವತ್ ಲಕ್ಷ ರೂಪಾಯಿ ಬಹುಮಾನ ಕೊಡ್ತಾರೆ. ಈ ಐವತ್ತು ಲಕ್ಷ ರೂಪಾಯಿಯಲ್ಲಿ ಇವ್ರಿಗೆ ಸಿಗೋದೆಷ್ಟಪ್ಪ ಹಣ ಅಂತ ಹೇಳಿದ್ರೆ ಬರೀ forty eight percent, not even fifty percent friends, fifty two percent, ಐವತ್ತೆರಡು ಪರ್ಸೆಂಟ್ ಟ್ಯಾಕ್ಸ್ ಹೊರಟೋಗ್ತಾ ಇದೆ. ಸೆಸ್ಸು ಅದು ಇದು ಅಂತ ಹೇಳಿ ರಿಯಾಲಿಟಿ ಶೋ ಮೇಲೆ ಕೇಂದ್ರ ಸರ್ಕಾರ ವಿಧಿಸಿರುವಂತಹ ಒಂದು ಟ್ಯಾಕ್ಸ್ ಐವತ್ತೆರಡು ಪರ್ಸೆಂಟ್ ಸ್ನೇಹಿತರೆ. ಪಾಪ ಅದರಿಂದ ಏನಾದ್ರೂ ಈ ಎಲ್ಲಾ ಪೊಲಿಟಿಷಿಯನ್ಸ್ ಹತ್ರ ಹೋಗಿ ಆ ಟ್ಯಾಕ್ಸ್ ಅನ್ನೊಂದು ಮನ್ನಾ ಮಾಡ್ಬಿಡಿ, ಐವತ್ ಲಕ್ಷ ಸಂಪೂರ್ಣವಾಗಿ ಸಿಗ್ಲಿ ಅಂತ ಏನಾದ್ರು ಸೈಡಲ್ಲಿ ಸೈಲೆಂಟ್ ಆಗಿ ನಮ್ ಗಿಲ್ಲಿ ಕ್ಲವರ್ ಆಗಿ ಏನಾದ್ರು ಅಪ್ಲಿಕೇಶನ್ ಹಾಕೋತಾ ಇದ್ದಾರೇನೋ ಅಂತ ಹೇಳಿ ನನಗೊಂದು ಅನುಮಾನ ಬಂತು. ಆಗಿಲ್ದೇನೂ ಇರ್ಬೋದು, ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟದ ಪಾಪ್ಯುಲಾರಿಟಿ ಜೊತೆಗೆ ಅಷ್ಟು ದೊಡ್ಡ ಮಟ್ ಮತ್ ಮೊತ್ತದ ಓಟನ್ನ ಪಡೆದಿರುವಂತಹ ಗಿಲ್ಲಿಗೆ ಅದು ಆ ಪಾಪ ಇಷ್ಟೆಲ್ಲ ತಗೊಂಡು ಕೂಡ ಒಂದ್ ಐವತ್ ಲಕ್ಷ ಕೂಡ ಸಂಪೂರ್ಣವಾಗಿ ತನಗ್ ಸಿಗ್ತಾ ಇಲ್ವಲ್ಲ ಅಂತ ಹೇಳುವಂತ ಬೇಸರ ಇದ್ರೂ ಇರ್ಬೋದೇನೋ, ಅದರಿಂದ ಈ ಪೊಲಿಟಿಷಿಯನ್ಸ್ನೆಲ್ಲ ಮೀಟ್ ಮಾಡ್ತಾ ಇದಾರೇನೋ ಅಂತ ನನಗನ್ನಿಸ್ತು. ಸರಿ, ಅದೇನೇ ಇರ್ಲಿ, ಈಗ ಗಿಲ್ಲಿಗೆ ಅಷ್ಟು ಕಡಿಮೆ ದುಡ್ಡು ಸಿಗೋದಾದ್ರೆ ಪಾಪ ಅದು ಕಪ್ಪು ಗೆದ್ದದ್ದೇನು ಅಂತ ಹೇಳಿ ನಿಮ್ಗೆ ಅನಿಸ್ಬೋದು. ಆದ್ರೆ ಹೌದು, ಕಪ್ಪು ಗೆದ್ದಿರೋದು ಸಂತೋಷದ ವಿಚಾರನೇ, ಆದ್ರೆ ಹಣ ಸರಿಯಾಗಿ ಸಿಗ್ತಾ ಇಲ್ಲ ಪಾಪ. ಈಗ ಸುದೀಪ್ ಅವರೇನೋ ಹತ್ತು ಲಕ್ಷ ಅವ್ರು ಹೇಳ್ದಂಗ್ ಕೊಟ್ಬಿಟ್ಟಿದ್ದಾರೆ, ಕಾರು ಸಿಕ್ಕಿರತ್ತೆ, ಅದಕ್ ಬೇಕಾಗೋ ಎಲ್ಲಾ ಫಾರ್ಮಾಲಿಟೀಸುನು ತಾನೇ ಮಾಡ್ಕೋಬೇಕು. ಜೊತೆಗೆ ಈ ಐವತ್ ಲಕ್ಷದಲ್ಲಿ ಫಿಫ್ಟಿ ಪರ್ಸೆಂಟ್ ಹೊರಟೋಯ್ತು ಅನ್ಕೊಳ್ಳಿ, ಇಪ್ಪತ್ತೈದು ಲಕ್ಷಕ್ಕಿಂತ ಕಡಿಮೆ ಮೊತ್ತ ಸಿಗ್ತಾ ಇರುವಂತದ್ದು ಬಿಗ್ ಬಾಸ್ ವಿನ್ನರ್ ಗಿಲ್ಲಿಗೆ. ಹಾಗಾದ್ರೆ ಬಿಗ್ ಬಾಸ್ ಗೆದ್ದಿದ್ದು ಗಿಲ್ಲಿನ ಇಲ್ಲ ಸೆಂಟ್ರಲ್ ಗೌರ್ಮೆಂಟಾ ಅಂತ ಹೇಳಿ ನನಗೂ ಡೌಟ್ ಬಂತು. ಜೊತೆಗೆ ಪ್ರದೀಪ್ ಈಶ್ವರ್ ಅವರು ಸದನದಲ್ಲಿ ಈ ಮಾತನ್ನು ಹೇಳಿದ್ದಾರೆ, ಗೆದ್ದಿರೋದು ನಿರ್ಮಲಾ ಸೀತಾರಾಮನ್ ಅವರು, ಯಾಕಂದ್ರೆ ಅವ್ರಿಗಿಂತ ಜಾಸ್ತಿ ಟ್ಯಾಕ್ಸ್ ಅನ್ನ ಕೇಂದ್ರ ಸರ್ಕಾರಕ್ಕೆ ಗಿಲ್ಲಿ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಅದನ್ನ ನೋಡಿ ನನಗೂ ನಗು ಬಂತು. ಈ ವಿಚಾರ ನಿಮ್ಮ ಹತ್ರ ಕೂಡ ಹಂಚ್ಕೊಳ್ಳೋಣ ಅಂತ ಹೇಳಿ ನಾನು ಈ ವಿಡಿಯೋ ಮಾಡಿರೋ ಅಂತದ್ದು. ಗಿಲ್ಲಿ ಗೆದ್ದಿರೋದು ಖುಷಿ ಇದೆ, ಜೊತೆಗೆ ಪಾಪ ಗಿಲ್ಲಿಗೆ ಸಂಪೂರ್ಣವಾಗಿ ಹಣ ಹಣನೇ ಸಿಗ್ತಾ ಇಲ್ಲ. ಅದಕ್ಕೆ ಪಾಪ ಎಲ್ಲರನ್ನೂ ಹೋಗ್ಬಿಟ್ಟು ಭೇಟಿ ಮಾಡ್ತಾ ಇದ್ದಾರೇನೋ ಅಂತ ಅನ್ನಿಸ್ತು. ಇದ್ರಲ್ಲಿ ರಾಜಕಾರಣಿಗಳು ಕೂಡ ಪಾಪ ಏನಾದ್ರು ಸ್ವಲ್ಪ ಸಹಕಾರ ಕೊಡ್ಬೇಕು. ಯಾಕಂದ್ರೆ ಒಂದು ಮಿಡ್ಲ್ ಕ್ಲಾಸ್ ಹುಡುಗ, ಬಿಲೋ ಮಿಡ್ಲ್ ಕ್ಲಾಸ್ ಹುಡುಗ ಇಷ್ಟು ದೊಡ್ಡ ಶೋನ ಗೆದ್ದಿದ್ದಾನೆ, ಇಷ್ಟು ಜನರನ್ನ ಸಂಪಾದನೆ ಮಾಡಿದಾನೆ. ನೀವು ಕೂಡ ಪೊಲಿಟಿಕಲಿ ಬಳಸ್ಕೋತೀರಾ ಮುಂದಕ್ಕೆ, ಅದ್ ನಂಗೆ ಗೊತ್ತಿದೆ. ಯಾಕಂದ್ರೆ ಎಲ್ಲರನ್ನ ಹೋಗಿ ಭೇಟಿ ಮಾಡಿರೋದ್ ನೋಡಿದ್ರೆ ಅದ್ ಗೊತ್ತಾಗ್ತಾ ಇದೆ. ಸಹಕಾರ ಕೊಡಿ ಪಾಪ, ಐವತ್ ಲಕ್ಷ ತಾನ್ ಗೆದ್ದಿರೋದು ತನ್ಗೆ ಸಿಗ್ಲಿ ಅಂತ ಹೇಳಿ ನಾನು ಬಯಸ್ತೀನಿ. ನೀವು ಏನಾದ್ರೂ ಗಿಲ್ಲಿ ಗೆದ್ದಿರೋ ಐವತ್ ಲಕ್ಷ ಗಿಲ್ಲಿಗೆ ಸಿಗ್ಬೇಕು, ಯಾವ್ದೋ ಟ್ಯಾಕ್ಸು ಅದು ಇದು ಅಂತ ಹೇಳಿ ಕತ್ರಿ ಹಾಕ್ಬಾರ್ದು ಸೆಂಟ್ರಲ್ ಗೌರ್ಮೆಂಟ್ ಅಂತ ಅನ್ಸಿದ್ರೆ ನೀವು ಕಮೆಂಟ್ ಮಾಡ್ಬಿಟ್ಟು ತಿಳಿಸಿ. ಅಷ್ಟು ದೊಡ್ಡ ಮೊತ್ತಕ್ಕೆ ಕನ್ನ ಹಾಕ್ಬೇಡಿ ಪಾಪ. ಆ ಏನೋ ಇಲ್ದೆ ಇಲ್ದೆ ಒಂದ್ ಶೋ ಗೆದ್ದಿದ್ದಾರೆ, ಒಂದ್ ಐವತ್ ಲಕ್ಷ ನೋಡ್ತಾ ಇದ್ದಾರೆ, ಒಂದ್ ಸ್ವಲ್ಪ ನೀವು ಕರುಣೆ ತೋರಿಸಿ ಒಂಚೂರು ಅದ್ರಲ್ಲಿ ಟ್ಯಾಕ್ಸ್ ರಿಡಕ್ಷನ್ ಏನಾದ್ರು ಮಾಡಿ ಅಂತ ಹೇಳಿ ಯಾಕೆ ನೀವು ಒಂದು ಅಭಿಯಾನ ಮಾಡಬಾರ್ದು? ಹೆಂಗು ಅಲ್ಲೂ ಗೆಲ್ಸಿದೀವಿ, ಇಲ್ಲೂ ಗಿಲ್ಲಿಗೆ ಗಿಲ್ಲಿ ದುಡ್ಡು ಸಂಪೂರ್ಣವಾಗಿ ಸಿಗಕ್ಕೆ ಸಹಕಾರ ಕೊಡಬಾರ್ದು ಅಂತ ಹೇಳಿ ಈ ವಿಡಿಯೋ. ನಿಮ್ಗೇನ್ ಅನ್ಸತ್ತೆ, ಯಾಕೆ ಗಿಲ್ಲಿ ಅಷ್ಟು ದೊಡ್ಡ ಮೊತ್ತದ ಟ್ಯಾಕ್ಸ್ ಅನ್ನು ಕಟ್ಬೇಕು ಪಾಪ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ? ಈ ವಿಚಾರವಾಗಿ ನೀವು ಧ್ವನಿ ಎತ್ತಿ. ಐವತ್ತೆರಡು ಪರ್ಸೆಂಟ್ ಫ್ರೆಂಡ್ಸ್, ಬರೋಬ್ಬರಿ ಇಪ್ಪತ್ತಾರು ಇಪ್ಪತ್ತೇಳು ಲಕ್ಷ ರೂಪಾಯಿ ಟ್ಯಾಕ್ಸೇ ಹೋಗ್ಬಿಡತ್ತೆ. ಗಿಲ್ಲಿಗೆ ಒಂದು ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕು ಲಕ್ಷ ಸಿಕ್ಕಿದ್ರೆ ತುಂಬಾ ದೊಡ್ಡ ವಿಷಯ. ಅದಕ್ಕೆ ನನಗೂ ಬೇಜಾರಾಗೋಯ್ತು, ಅಯ್ಯೋ ಪಾಪ ಇಷ್ಟು ಆಟ ಆಡಿ ನಾವು ಇಷ್ಟು ಬೆಂಬಲ ಕೊಟ್ಟು ಆ ಹಗ್ಲು ಇರುಳು ಪಾಪ ಜನ ಏನು ಒತ್ತಿದ್ದು ಒತ್ತಿದ್ದೆ ನೈಂಟಿ ನೈನ್ ಓಟ್ಸು ಗಿಲ್ಲಿಗೆ ಅಂತ ಇಡೀ ಫೇಸ್ಬುಕ್ ಅಲ್ಲಿ ಅದೇ ಹಾಕಿದ್ದು ಹಾಕಿದ್ದೆ. ಅಟ್ಲೀಸ್ಟ್ ಹೋಗ್ಲಿ ಜನಾರ್ದನ್ ರೆಡ್ಡಿ ಅವರನ್ನ ಭೇಟಿ ಮಾಡಿ ಬಂದಿದ್ದಾರೆ, ಅವ್ರೇನಾದ್ರೂ ಸಹಕಾರ ಕೊಡ್ತಾರಾ ಇಲ್ಲ? ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪ ಮುಖ್ಯಮಂತ್ರಿಗಳು ಎಲ್ಲರನ್ನ ಭೇಟಿ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಅವ್ರು ಚರ್ಚೆ ಮಾಡಿದಾರೋ ಮಾಡಿಲ್ವೋ ನಮಗ್ ಗೊತ್ತಿಲ್ಲ. ಚರ್ಚೆ ಮಾಡಿದ್ರೆ ಒಳ್ಳೇದಿತ್ತು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ನೀವೇ ಗಮನಿಸಿದೀರ, ಈ ಶೋ ಆದ್ಮೇಲೆ ಮುಂದೆ ಅವರು ಜೀವನನ ಕಟ್ಕೋಬೇಕಾಗಿದೆ, ಆ ಸ್ಟಾರ್ ಡಮ್ ಅನ್ನ ಮೇಂಟೈನ್ ಮಾಡ್ಬೇಕು, ಅದಕ್ಕೆಲ್ಲ ಖರ್ಚಿರತ್ತೆ ಪಾಪ. ನಾಲ್ಕು ಜನ ಹಿಂದೆ ಇಟ್ಕೊಂಡು ಓಡಾಡ್ಬೇಕು, ತನ್ನ ಖರ್ಚು ತಾನು ನೋಡ್ಕೋಬೇಕು. ಝೀರೋ ಇಂದ ಹೀರೋ ಆಗಿದ್ದಾರೆ ಇವತ್ತು ಗಿಲ್ಲಿ. ಆಕ್ಷನ್ ಕಟ್ ಹೇಳಿ ಅದೇ ರೀತಿ ಇನ್ನೊಂದು ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳಿ ಅವರ ಕಾವು ಕಾವ್ಯ ಅವ್ರು ಕೂಡ ವಿಶ್ ಮಾಡಿದ್ರು. ನಾವು ವಿಶ್ ಮಾಡ್ತಾ ಇದೀವಿ. ಆದ್ರೆ ಇದನ್ನೆಲ್ಲ ಸುಧಾರಿಸ್ಕೊಳ್ಬೇಕು. ಮತ್ತೆ ಅವರು ನಾರ್ಮಲ್ ಏನ್ ಹೇಳ್ತಾರೆ, ಮೊದ್ಲಿದ್ದ ಪರಿಸ್ಥಿತಿಗೆ ಹೋಗ್ಬಾರದು ಅಂತ ಇದ್ರೆ ನಾವೆಲ್ಲರೂ ಬೆಂಬಲ ಕೊಡ್ಬೇಕು ಗಿಲ್ಲಿಗೆ. ಹೌದು, ಎರಡು ಮಿಲಿಯನ್ ಫಾಲೋವರ್ಸ್ ಅನ್ನ ಕೊಟ್ಟಿದೀವಿ ನಾವು ಇನ್ಸ್ಟಾಗ್ರಾಮ್ ಅಲ್ಲಿ, ನಿಜ.
ಆದ್ರೆ ಎಲ್ಲವೂ ಅದೆಲ್ಲವನ್ನು ಅವ್ರು ಸುಧಾರಿಸ್ಕೊಂಡು ಮುಂದೆ ಹೆಜ್ಜೆ ಆಗ್ತಾ ಹೋಗ್ಬೇಕು ಅಂತಂದ್ರೆ ಈ ಟ್ಯಾಕ್ಸ್ ಅಮೌಂಟ್ ಒಂಚೂರು ಕಡಿಮೆ ಆಗ್ಬೇಕು ಅಂತ ನನಗಂತೂ ಅನ್ನಿಸ್ತಾ ಇದೆ. ಯಾಕಂದ್ರೆ ಇಷ್ಟು ಓಡಾಟ ಮಾಡ್ಬೇಕು ಅಂದ್ರೆ ಅಷ್ಟೇ ಖರ್ಚಿರತ್ತೆ, ಕಾರ್ ಇರತ್ತೆ, ಡ್ರೈವರ್ ಬೇಕು, ಆ ಸ್ಟಾರ್ ಡಮ್ ಅನ್ನು ಮೇಂಟೈನ್ ಮಾಡ್ಬೇಕು, ಅವ್ರ ಮತ್ತೆ ಹೆಲ್ತ್ ನೋಡ್ಕೋಬೇಕು. ಮೊನ್ನೆ ಯಾರೋ ಒಂದು ಅವರನ್ನ ವಿಶ್ ಮಾಡ್ಲಿಕ್ಕೆ ಹೋದಂತಹ ಒಂದು ಅಭಿಮಾನಿಗಳ ಹತ್ರ ಮಾತಾಡುವಾಗ full he was fully tired, ಹುಷಾರೇ ಇಲ್ಲ ನನಗೆ, ಏನು ಆಗ್ತಾ ಇಲ್ಲ ಅಂತ. ಆದ್ರೂ ಒಂದು ಫೋಟೋ ತೆಗೆಸ್ಕೊಂಡು ಅವ್ರನ್ನ ಹಗ್ ಮಾಡಿ, ಯಾಕಂದ್ರೆ ಸಪೋರ್ಟ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಪಾಪ ಶಾಕಲ್ಲೇ ಇದ್ದಾರೆ ಗಿಲ್ಲಿ. ಇನ್ನು ಗಿಲ್ಲಿ ಕೈಗೆ ಎಷ್ಟು ಹಣ ಬರತ್ತೆ ಅನ್ನೋದು ಕೂಡ ಇನ್ನೂ ಪಾಪ ಅವ್ರಿಗೆ ಗೊತ್ತಿಲ್ಲ. ಅಷ್ಟು ಕಡಿಮೆ ಮೊತ್ತದ ಹಣ ಏನಾದ್ರು ಸಿಕ್ಕಿದ್ರೆ ಅಥವಾ ಸಿಗಕ್ಕಿದ್ರೆ ಪಾಪ ಏನ್ ಅದ್ನಿಟ್ಕೊಂಡು ಏನ್ ಮುಂದುವರಿಯಕ್ಕಾಗತ್ತೆ ಹೇಳಿ. ಸಿನಿಮಾ ಅಂದ್ರೆ ಒಂದು ಫ್ಯಾಷನ್ ಲೋಕ. ಆ ಮಾಯಾ ಲೋಕದಲ್ಲಿ ತನ್ನನ್ ತಾನು ಚೆನ್ನಾಗಿ ನೋಡ್ಕೊಂಡು ತನ್ನ ಹೆಲ್ತ್ ಅನ್ನು ಕಾಪಾಡ್ಕೊಂಡು, ಆಕ್ಚುಲಿ ಅವರು ಏನು ಹೆಲ್ತ್ ಅನ್ನ ಕಾಪಾಡ್ಕೊಂಡ್ರೆ ಸಾಕು, ಕಾಪಾಡ್ಕೊಂಡು ಒಂದು ಒಳ್ಳೆ ಆ ಏನ್ ಹೇಳ್ತಾರೆ ಸಿನಿಮಾಗಳಲ್ಲಿ ಚಾನ್ಸ್ ಸಿಗೋವರೆಗುನು ಅವರನ್ನ ಅವ್ರು ಸಾಕಿಕೊಳ್ಳುವಷ್ಟು, ಅವರನ್ನ ಅವ್ರು ಮೇಂಟೈನ್ ಮಾಡ್ಕೊಳ್ಳುವಷ್ಟು ಅವ್ರಿಗೆ ಚೆನ್ನಾಗಾದ್ರೆ ಸಾಕು ಅಂತ ನನಗೂ ಅನ್ಸತ್ತೆ. ಯಾಕಂದ್ರೆ ಇನ್ನು ಅವ್ರು ಗೆದ್ದು ಬಿಡ್ತಾರೆ, ಮುಂದಕ್ಕೆ ಹೋಗ್ಬಿಡ್ತಾರೆ. ಅರೆ ಈ ಸಿಕ್ಕಿರೋ ದುಡ್ಡು ಪಾಪ ಕರೆಕ್ಟಾಗಿ ಸಿಗ್ಬೇಕು ಅಂತ ನನ್ಗನ್ಸತ್ತೆ. ಇಲ್ಲ ಅಂದ್ರೆ ಅವ್ರ ಮನೆಗೆ ಅಂತ ಕೊಡ್ತಾರ, ಅವ್ರನ್ನ ಅಂತ ನೋಡ್ಕೊಂತಾರ, ಏನ ಏನಾಗತ್ತೆ ಹೇಳಿ. ನಾವು ನಾವು ಅವರನ್ನ ಫಾಲೋ ಮಾಡಿ ಅವರನ್ನ ಗೆಲ್ಸಿ ಇಷ್ಟು ದೊಡ್ಡ ಸ್ಟಾರ್ ಡಮ್ ಕೊಟ್ಟಿರೋರು ನಾವೇ ಅದ್ರ ಬಗ್ಗೆ ಆಲೋಚನೆ ಮಾಡಿ ಆ ದುಡ್ಡನ್ನು ಕೊಡ್ಸಿ ಕೊಡೋಣ ಅಂತ ಒಂದು ಆಲೋಚನೆ ಅಷ್ಟೇ. ಎಲ್ಲರೂ ಒಂದು ಹ್ಯಾಶ್ ಟ್ಯಾಗ್ ಹಾಕಿ ಗಿಲ್ಲಿಗೆ ಸಂಪೂರ್ಣವಾಗಿ ಐವತ್ತು ಲಕ್ಷನೂ ಸಿಕ್ಬೇಕು ಅಂತ ಹೇಳಿ, ಟ್ಯಾಕ್ಸ್ ವೇವ್ ಮಾಡಿ ಅಂತ ಹೇಳಿ ಒಂದು ಏನು ನಾವು ಒಂದು ಅಭಿಯಾನ ತರ ಮಾಡ್ಬಿಟ್ರೆ ಏನು ಅಂತ ಕೂಡ ನನ್ಗೆ ಅನಿಸ್ತಾ ಇದೆ. ಗಿಲ್ಲಿಗೆ ಪಾಪ ಅಷ್ಟು ದೊಡ್ಡ ಟ್ಯಾಕ್ಸ್ ಹಾಕ್ಬಾರ್ದು ರೀ, ಏನೇ ಹೇಳಿ ನೀವು. ಒಂದ್ ಸಣ್ಣ ಶೋ, ಅಷ್ಟು ದೊಡ್ಡ ಹೆಸರು, ಬಿಗ್ ರಿಯಾಲಿಟಿ ಶೋ ಹೌದು, ಆದ್ರೆ ಆ ಶೋನಲ್ಲಿ ಮೂರು ತಿಂಗಳು ಇದ್ದು ಆ ಕಷ್ಟಗಳನ್ನೆಲ್ಲ ನಿಭಾಯಿಸ್ಕೊಂಡು ಬಂದ ಮೇಲೆ ಇದು ಯಾವ್ದೋ ನನ್ಗೆ ಯಾಕೋ ಬಹಳ ಬೇಜಾರು. ಅದೇನೋ ಹೇಳ್ತಾರಲ್ಲ ಹಂಗೆ, ನಮ್ಮಪ್ಪನ ಆಸ್ತಿಗೆ ಇನ್ಯಾರೋ ಕಣ್ಣು ಹಾಕಿದ್ರು ಅಂದಂಗೆ ಗಿಲ್ಲಿ ಗೆದ್ದು ದುಡ್ಡಿಗೆ ಸೆಂಟ್ರಲ್ ಗೌರ್ಮೆಂಟ್ ಕಣ್ಣು ಹಾಕ್ಬಿಟ್ರೆ ಹೆಂಗೆ? ಅಷ್ಟು ದೊಡ್ಡ ಮೊತ್ತ ತಗೋಬಾರ್ದು ಅಂತ ಹೇಳಿ ನನ್ಗನ್ಸತ್ತೆ. ನಿಮ್ಗೆ ಏನ್ ಅನ್ಸತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ನಾವ್ ಇನ್ನೇನ್ ಮಾಡ್ಬೋದು ಗಿಲ್ಲಿಗೆ ಈ ದುಡ್ಡನ್ನ ಸಂಪೂರ್ಣವಾಗಿ ದೊರಕಿಸಿ ಕೊಡಕ್ಕೆ ಅನ್ನೋದಕ್ಕೆ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ಎಲ್ಲ ಬಿಗ್ ಬಾಸ್ ಅಭಿಮಾನಿಗಳು ನನ್ನ ಪೇಜನ್ನು ಫಾಲೋ ಮಾಡ್ತಾ ಇದ್ದೀರಾ ಸುಮಾರು ಜನ, thank you. And ಇನ್ನೂ ಹೆಚ್ಚು ಜನ ಫಾಲೋ ಮಾಡಿ, ಇನ್ನೂ ಅಷ್ಟು ವಿಚಾರಗಳನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Don't forget to subscribe my YouTube channel. Thank you friends.